ಕುಮಾರಸ್ವಾಮಿ ಈ ಸಂದರ್ಭದಲ್ಲಿ ಎದ್ದು ಕಾಣ್ತಾ ಇದೆ.
ಕಾರ್ಯಕರ್ತರುಗಳು ದಯಮಾಡಿ ಆಗಮಿಸಿ.
ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ 20 ತಿಂಗಳು ಒಂದು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ನಗರದ ಪವಾಡ ಬಸವಣ್ಣ ದೇವರ ಮಠದ ಆವರಣದಲ್ಲಿ ಬಿಜೆಪಿ ಜೆಡಿಎಸ್ ಬೃಹತ್ ಕಾರ್ಯಕರ್ತರ ಸಮಾವೇಶ ಉದ್ದೇಶಿಸಿ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಮಾತನಾಡಿ, ಶಾಶ್ವತ ನೀರಾವರಿ ಯೋಜನೆಯನ್ನ ಬಯಲುಸೀಮೆ ಪ್ರಾಂತ್ಯಕ್ಕೆ ತರೋದು ನಮ್ಮ ಗುರಿಯಾಗಿದೆ. ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ, ದೇಶದ ಪ್ರಗತಿಗಾಗಿ. ರಾಜ್ಯ ಸರ್ಕಾರ ಮೇಕೆದಾಟು ಯೋಜನೆ ಮರೆತಿದೆ. 2 ತಿಂಗಳ ನಂತರ ಹೊಸ ರಾಜಕೀಯ ಬೆಳವಣಿಗೆ ಕಾಣಲಿದ್ದೇವೆ ಅಂತ ಹೇಳಿದರು.
ಇವತ್ತು ರೈತರಿಗೆ ಬರಗಾಲದ ಒಂದು ಬೆಳೆ ನಷ್ಟಕ್ಕೆ 2,000 ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ 600 ಕೋಟಿ ಅಂತ ಏನು ಹೇಳಿದ್ದೇನೆ, ಅದರಲ್ಲಿ 75% ಕೇಂದ್ರ ಸರ್ಕಾರದ್ದು ಅಂತ ಹೇಳಿದೆ. ಈ ಸರ್ಕಾರದಲ್ಲಿ ಇವರ ಗ್ಯಾರಂಟಿ ಕಾರ್ಯಕ್ರಮಗಳೆಲ್ಲ ಪ್ರತಿದಿನ ಪತ್ರಿಕೆಯಲ್ಲಿ ಜಾಹೀರಾತು ಕೊಡ್ತಾ ಇದ್ದಾರಲ್ಲ, ದಯವಿಟ್ಟು ಎಲ್ಲ ನಮ್ಮ ಯುವಕರು ತಾಯಂದಿರು ಅರ್ಥ ಮಾಡ್ಕೊಳ್ಳಿ. ಆ ಜಾಹೀರಾತನ್ನ ಕೊಡ್ಲಿಕ್ಕೆ ಇವರ ಮುಖಪುಟದಲ್ಲಿ ಇವರ ಫೋಟೋ ಹಾಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಈ ಸರ್ಕಾರ ಬಂದ ನಂತರ ಸುಮಾರು 300ರಿಂದ 350 ಕೋಟಿ ಹಣ.
ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಇರೋವರೆಗೂ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿರುತ್ತದೆ. ಇಂಡಿಯಾ ಮೈತ್ರಿಕೂಟ ವಿರುದ್ಧ ಲೇವಡಿ ಮಾಡಿದ್ರು. ಕಾಂಗ್ರೆಸ್ನವರಿಗೆ ಸಾಧನೆಯ ಬಗ್ಗೆ ಸರಕು ಏನೂ ಇಲ್ಲ. ಇನ್ನು 50 ವರ್ಷ ಕಾಂಗ್ರೆಸ್ ಕೇಂದ್ರದಲ್ಲಿ ವಿರೋಧ ಪಕ್ಷವಾಗಿರ್ತದೆ ಅಂತ ಲೇವಡಿ ಮಾಡಿದ್ರು.
ನಿನ್ನೆಯಿಂದ ಒಂದು ಗ್ಯಾರಂಟಿ 1 ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ. ಅವ್ರಿಗೆ ಹೇಗೂ ಗೊತ್ತು, ಈ ದೇಶದಲ್ಲಿ ಕಾಂಗ್ರೆಸ್ 40 ಸ್ಥಾನಕ್ಕಿಂತ ಜಾಸ್ತಿ ಬರೋದಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಪರ್ಮನೆಂಟ್ ಆಗಿ ಅವರು ವಿರೋಧ ಪಕ್ಷದ ಸ್ಥಾನದಲ್ಲಿ ಈ ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಮುಂದೆ 50 ವರ್ಷಗಳಾದ್ರೂ ಕಾಂಗ್ರೆಸ್ ಕೇಂದ್ರ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಬಂಡಲ್ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಇದನ್ನ ನಂಬ್ಲಿಕ್ಕೆ ಹೋಗ್ಬೇಡಿ ಅಂತ ತಾಯಂದ್ರಿಗೆ ಮನವಿ ಮಾಡ್ತೇನೆ.
ಇನ್ನು ವೇದಿಕೆಯಲ್ಲಿ ಮಾಜಿ ಶಾಸಕರಾದ MV Nagaraju, doctor K Srinivasa Murthy, ಪರಿಷತ್ ಮಾಜಿ ಸದಸ್ಯರಾದ ಇ ಕೃಷ್ಣಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಚೆಲುವರಾಜು, ವೇಣುಗೋಪಾಲ್, ಸಪ್ತಗಿರಿ ಶಂಕರ್ ನಾಯಕ್, ಜಗದೀಶ್ ಚೌಧರಿ ಇನ್ನೂ ಹಲವರು ಹಾಜರಿದ್ದರು. Ramprasad KR, ENews TV, Nelamangala.
ಒಂದು ಕಡೆ.